ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಶ್ರೀ ಕದಳಿ ನಂದಿಕೇಶ್ವರ ಗೆಳೆಯರ ಬಳಗದ ಎಲ್ಲ ಪದಾಧಿಕಾರಿಗಳು ಕೂಡ ಆಟಗಾರರ ಪರಿಚಯ ಕಾರ್ಯಕ್ರಮದಲ್ಲಿ ಸಾಗಿ ಬರಲಿಕ್ಕಿದ್ದಾರೆ. ಈ ಒಂದು ಸುಂದರ ಕಬಡ್ಡಿಯ ಎಲ್ಲ ಒಂದು ಚಿತ್ರಣ ಯೂಟ್ಯೂಬ್ ನಲ್ಲಿ ಕೂಡ Mouna creation ಅಂತ ಟೈಪ್ ಮಾಡಿ. ನಮ್ಮ ಜೊತೆ ಮಹೇಂದ್ರ ನಾಯ್ಕ್ ಸಿದ್ದಾಪುರ ಅವರು ಕೂಡ.
ಏ ಜೀವನ ಅರ್ಜೆಂಟ್ ಬರ.
ನಿರಂಜನ ಗೌಡರು ಇವರು ಕೂಡ ಬರಬೇಕು ದಯಮಾಡಿ. ಅತಿಥಿಗಳು ನಿರಂಜನ ಗೌಡರು ಇವರು ಕೂಡ ಆಗಮಿಸಬೇಕು.
ಸರ್.
ನಿರಂಜನ ಗೌಡರು ಆಟಗಾರರ ಪರಿಚಯ ಕಾರ್ಯಕ್ರಮ. ಅಭಿಷೇಕ್ ಪಂದ್ಯಾವಳಿಯಲ್ಲಿ scorer, third raid referee, timer ಹಾಗೂ ಲೈನ್ ಆಟಗಾರರ ಆಟಕ್ಕೆ ಮೆಚ್ಚಿ 1000 ಹಾಗೂ ಭಾರ್ಗವಿ ಅವರಿಗೆ 500 500 ನಗದು ಘೋಷಣೆ ಮಾಡಿದ್ದಾರೆ. ರೈಟ್ನಲ್ಲಿ ರವಿ ಭಟ್ಕಳ ಉತ್ತಮವಾದ ಫುಟ್ ವರ್ಕಿಂಗ್ ಕೂಡ ಕಂಡು ಬರ್ತಾ ಇದೆ. Single ankle hold. ಈಗಾಗಲೇ ಪ್ರಥಮ ದಾಳಿಯಲ್ಲಿ ಭಾರ್ಗವ ತಂಡದ ಆಪತ್ ಬಾಂಧವ. ಪ್ರಥಮವಾಗಿ ಸೂಪರ್ ರೈಡ್ ಮಾಡಿದಲ್ಲಿ 500, ಎರಡನೇ ಸಲ ಸೂಪರ್ ರೈಡ್ ಮಾಡಿದಲ್ಲಿ ಮತ್ತೆ 500 ನಗದು ಘೋಷಣೆಯಾಗಿದೆ. ರೈಟ್ ನಲ್ಲಿ ಅದು ಸಂಖ್ಯೆ 16ರ ಆಟಗಾರ. ಈಗಾಗಲೇ 2 ಪಾಯಿಂಟ್ಸ್. ಒಂದೇ ಒಂದು ಅಂಕ ಮಿಸ್ಟೇಕ್ ಆಗಿದೆ. ಇನ್ನೊಂದು ಅಂಕ ಬಂದರೆ 500 ಜೇಬಿಗೆ ಬೀಳ್ತಾ ಇತ್ತು. ಕಾದು ನೋಡಬೇಕಾಗಿದೆ. ಈಗಾಗಲೇ ರೈಟ್ ನಲ್ಲಿ ಗಿರೀಶ್, ಒಂದು ಬೋನಸ್, ಒಂದು ಟಚ್ ಪಾಯಿಂಟ್.
Raghu point point.
Right ನಲ್ಲಿ
ರಘು ಸ್ಕೋರ್.
ದೊಡ್ಡಳ್ಳಿ ಹಂಟರ್ಸ್ ತಂಡದ ಭಾರ್ಗವ ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್. ಈಗಾಗಲೇ ಸೂಪರ್ ರೈಡ್ ಆಗುವ ಸಾಧ್ಯತೆಯಲ್ಲಿ ವಿಫಲ ಪ್ರಯತ್ನ, ರೈಡರ್ ಔಟ್ ಎಂದು ಘೋಷಣೆ.
ಜೆರ್ಸಿ ಹಿಡ್ದಾರ.
ಈ ಬಾರಿ ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್ ಬಿಬ್ನಳ್ಳಿ 4-3, ಒಂದಂಕದ ಮುಂದಡೆ. ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್ 4, ದೊಡ್ನಳ್ಳಿ ಹಂಟರ್ಸ್ 3. 4-3ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಈ ಬಾರಿ ಮಣಿ. ಹೋದ ಟ್ಯಾಕಲ್. 5-3. ಒಂದು ಕಡೆ ಸೂಪರ್ ಟ್ಯಾಕಲ್ ಆನ್ ಆಗದೇ ಇರುವ ಸಂದರ್ಭದಲ್ಲಿ ರವಿ ಭಟ್ಕಳ. ಒಂದು ಕಡೆ ಲೈನ್ ರೆಫ್ರಿ ಆಗಿ ಬಾಬುರವರು ಕೂಡ ನಮ್ಮ ಜೊತೆ ನಿರಂತರವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ತಂಡದ ಅಂಕಗಳು 6-3. ರೈಟ್ ನಲ್ಲಿ ಆರ್ ನಾಡು ಅಲಿಯಾಸ್ ರವಿಚಂದ್ರನ್. ತಂಡದ ನಾಯಕ ಮಾತ್ರ ಮಾತನಾಡುವ ಅವಕಾಶ. 7-3. ಕಾದು ನೋಡಬೇಕಾಗಿದೆ. ಇಲ್ಲಿ ಒಂದೇ ಒಂದು ಮಿಸ್ಟೇಕ್ ಕಂಡು ಬಂದಲ್ಲಿ 20,000 ಲಾಸ್ ಆಗ್ತದೆ. ಅದು ಹೇಗೆ ಅಂತ ಗೊತ್ತಿಲ್ಲ, 20,000 ಲಾಸ್ ಆಗ್ತದೆ. 2 + 2 4 point all entry ತಂಡದ ಅಂಕಗಳು.
11-3.
11-3, 11-3. ಮತ್ತೆ ಮತ್ತೆ ಹೇಳ್ತಾ ಇದ್ದಾವೆ, ಒಂದು ಮಿಸ್ಟೇಕ್ ಮಾಡಿದಲ್ಲಿ 20,000 ಲಾಸ್ ಆಗ್ತದೆ. ಭಾರ್ಗವ. ಪ್ರಥಮವಾಗಿ ಒಂದು 500 ಬಂದಿದೆ. ನಾಲ್ಕು, ಒಂದು 500 ಬಂದಿದೆ. ನಾಲ್ಕು ಅಂಕ ಸೇರ್ಪಡೆ. ಸದಾನಂದ ಪೂಜಾರಿ ಅವರು 500 ರೂಪಾಯಿ ನೀಡಿದ್ದಾರೆ. ಸರಿ, ಹಾಗೆ ಪುನೀತ್ ಪ್ರಥಮ್ ಪೂಜಾರಿ ಇವ್ರದೊಂದು ಬಾಕಿ ಇದೆ. ರೈಟ್ ನಲ್ಲಿ ರವಿ ಭಟ್ಕಳ.
500 ನನ್ನ ಹತ್ರ ಕೊಟ್ಟಿದ್ದಾರೆ ಪ್ರಥಮ ಸೂಪರ್ ರೈಡಿಗೆ. ಮತ್ತೆ 500 ಮಾತ್ರ ಬಾಕಿ ಇದೆ ನಮ್ಮ ಪ್ರಥಮ್ ಪೂಜಾರಿ ಅವರದು. 12-7ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಮತ್ತೆ ಭಾರ್ಗವ, ಈಗಾಗಲೇ ಮತ್ತೆ ಭಾರ್ಗವನ ಬಂಧನವಾಗಿದೆ. ಸುಲಭವಾದ ಟ್ಯಾಕಲ್ ಕೂಡ. ಅನುಭವಿ ಆಟಗಾರ ಭಾರ್ಗವ ಒಂದು ಕಡೆ. ಸ್ಪ್ರೇ ವ್ಯವಸ್ಥೆ ಮಾಡಿ ಆಟಗಾರ. ಸ್ಪ್ರೇ ಇದ್ರೆ ಆದಷ್ಟು ಬೇಗ ಸ್ಪ್ರೇ ವ್ಯವಸ್ಥೆ ಮಾಡಬೇಕು.
ಅಣ್ಣ ಹಿಡಿದು ಬಡಿರಲ್ಲ ಅವನು.
ಈಗಾಗಲೇ ಬಲಿಷ್ಠ ಎರಡು ತಂಡಗಳು ಕೂಡ. ರವಿ 13-7, 7-11 in favour of Vajreshwari Basappa Warriors Bhimmanahalli. 11, sorry, 13, Doddahalli Hunters 7. 13-7ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಬರ್ರಲ್ಲ ಮಕ್ಕಳು. ಯಾರು ಯಾರು ಬಂದ?
ಈಗಾಗಲೇ ರಾಡು. ಟ್ಯಾಕಲ್. ಜಾಕ್ಸನ್ ರವರಿಂದ ಸಿಂಗಲ್ ಆಂಕಲ್ ಹೋಲ್ಡ್.
ಯಾರು ಅಂಕಲ್
ತಂಡದ ಅಂಕಗಳು
ಸರಿ.
7-14ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಈಗಾಗಲೇ ರವೀನ ಬಂಧನವಾಗಿದೆ.
ಓಯ್, ಸ್ಕೋರ್ ಸ್ಕೋರ್ ಬಾವಾ. 8-14.
14-8ರಲ್ಲಿ ಲಕ್ಷ್ಮಣ.
ಪಾಯಿಂಟ್ ತಗೋ ಬರಲ್ಲ ಅಣ್ಣ.
ಕಳೆದೊಂದು ಪಂದ್ಯದಲ್ಲಿ ಲಕ್ಷ್ಮಣನ ದಾಳಿ ಸೂಪರ್ ರೈಡ್ ಆಗಿತ್ತು.
ಏಪ್ರಿಲ್ ಎರಡು ಮಾಡತ್ತ ಹೋರಿ.
ಕಾದು ನೋಡಬೇಕಾಗಿದೆ. ಟಚ್ ಮಾಡುವ ಪ್ರಯತ್ನದಲ್ಲಿ ಲಕ್ಷ್ಮಣ.
ಹೋಗ್ಸೋದು ಇವ ತಡಿಯ ಯಾರಿವ? ಹಾ, ಕಲಿಯಕತ್ತವ ಮಾಡುವ ತಡಿ.
ಅದು ಸಂಖ್ಯೆ 99 ಗಿರೀಶ್ ಮನೆನಳ್ಳಿ. 14-8ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
14-8ರಲ್ಲಿ ತಂಡದ ಆಪದ್ ಬಾಂಧವ ಹೊರಗಡೆ ಇದ್ದಾನೆ ಭಾರ್ಗವ.
ನಂದು ಒಂದ್ಸಲ ತಿಳ್ಕೊಂಡ
ಅದೇ ಸಂಖ್ಯೆ 18ರ ಆಟಗಾರ. ಈಗಾಗಲೇ ಕಬಡ್ಡಿ ಅಂದ್ರೆ ಉತ್ತರ ಕನ್ನಡ, ಉತ್ತರ ಕನ್ನಡ ಅಂದ್ರೆ ಕಬಡ್ಡಿ. ರೈಟ್ ನಲ್ಲಿ raid do or die Lakshmana. Official time out. ಇಲ್ಲಿ ಇಲ್ಲಿ ಆಟಗಾರ ನಿಮ್ಮ ನಿಮ್ಮಲ್ಲಿ ಜಾಕ್ಸನ್ ನಿಮ್ಮ
ಸ್ಕೋರ್
do or die.
10-14.
10, ಈಗಾಗಲೇ 11-14. ಮತ್ತೆ ಬಂದ ಭಾರ್ಗವ.
500 ರೂಪಾಯಿ ಉಳಿದೈತಿ.
11-14, 3 ಅಂಕದ ಮುನ್ನಡೆ ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್ ಭೀಮನಹಳ್ಳಿ. ಈಗಾಗಲೇ
15-14 ಅಲ್ಲ?
ಇದು ಸೂಪರ್ ರೈಡ್ ಆಗ್ಲಿಲ್ಲ, ಯಾಕಂದ್ರೆ ಮತ್ತೊಂದು ಬೇಕಿತ್ತು. ಓಕೆ, ತೊಂದರೆ ಇಲ್ಲ. ತಂಡದ ಅಂಕಗಳು 15-14, ಒಂದು ಅಂಕದ ಮುನ್ನಡೆ. ಕೊನೆಯ ಪಂದ್ಯವಾಗಿರ್ತದೆ, ನೀರಿನ ವ್ಯವಸ್ಥೆ ಮಾಡಬೇಕು. 15-14, ಒಂದಂಕದ ಮುನ್ನಡೆ ದೊಡ್ಡಳ್ಳಿ ಹಂಟರ್ಸ್ 15, ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್ 14.
ನೀವಂದು ತಗೊಳುತ್ತೆ ತಲೆ ಹುಲಿ ಅಂತ ಮಾಡ್ತಾರೆ ಗೊತ್ತಿಲ್ಲ.
ಸೂಪರ್ ರೈಡ್ ಮಾತ್ರ ಬಾಕಿ ಇದೆ.
ಅಣ್ಣ ಸೂಪರ್
ಎರಡನೇ ಸೂಪರ್ ರೈಡ್ ಬಾಕಿ ಇದೆ.
ಸೂಪರ್ ರೈಡ್ ಮಾಡೋಣ ಪ್ಲೀಸ್.
ಒಂದಕ್ಕೆ ಸೇರ್ಪಡೆ 16-14. ಒಂದಕ್ಕೆ ಸೇರ್ಪಡೆ 15-16.
ನೋಡುವ ತಡಿಯ ಹುಲಿ ಗೊತ್ತಿಲ್ಲ.
ಒಂದಂಕದ ಮುನ್ನಡ.
ಅದಕ್ಕೆ.
ಭಾರ್ಗವ ಕಾದು ನೋಡಬೇಕಾಗಿದೆ. ಲೈನ್ ರೆಫ್ರಿಗಳ ಬಿ ಅಲರ್ಟ್ ಆಗಿರಿ ಕೇಶವ ಮಂಜುನಾಥ್ ಸರ್. 15-16ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಒಂದಂಕದ ಮುನ್ನಡೆ. ಈ ಫೈನಲ್ ಹೈ ವೋಲ್ಟೇಜ್ ಪಂದ್ಯವನ್ನು ಯೂಟ್ಯೂಬ್ ನಲ್ಲಿ ಕೂಡ ನೋಡಬಹುದು. Mouna creations ಅಂತ ಟೈಪ್ ಮಾಡಿ. ಮತ್ತೆ ಭಾರ್ಗವ ತಂಡದ ಐಕಾನ್ ಆಟಗಾರನಾಗಿ ಕಾದು ನೋಡಬೇಕಾಗಿದೆ.
ಬಟೆ.
ಈ ಬಾರಿ ಒಂದಂಕ ಸೇರ್ಪಡ.
ಎಷ್ಟು? 17 14 15.
ಟೀಮ್ ಗೆದ್ರು.
17-14.
16 16 16.
ಸರಿ, 16 16.
ಎಷ್ಟು ಎಷ್ಟು? 17. ಸರಿ ಇದೆ, 1 ಪಾಯಿಂಟ್ ಲೀಡ್ ಇವರು.
ಒಂದಂಕದ ಮುನ್ನಡೆ. 17-16. 1 point lead Doddahalli Hunters. ಅದು ಸಂಖ್ಯೆ 8 ರಾಜಕಾರ ರವಿ ಗುರುತಿಸಿಕೊಳ್ತಾ ಇದ್ದಾರೆ. ಭಟ್ಕಳ ಮೂಲದ ಆಟಗಾರ.
ಈಗ ಯಾವ್ದು ಬರ್ತೈತಿ?
ಮತ್ತೆ ಭಾರ್ಗವ.
ಏನು ಬರ್ತೈತಿ? ಹುಲಿ ಬರ್ತೈತಿ. ತಡಿ, ಎಂತ ಮಾಡ್ತ ನೋಡುವ. ಅಮ್ಮ ಇಂಡಿಯಾ ಭಾರ್ಗವ, ಭಾರ್ಗವ, ಭಾರ್ಗವ.
ಎರಡು ಅಂಕ ಸೇರ್ಪಡೆ.
ನೋಡ ನೋಡ, ಭಾರ್ಗವ ಭಟ್ಕಳ ಬಂದಿದ್ದ ಎಲ್ಲ.
19-16. 3 ಅಂಕದ ಮುನ್ನಡೆ. ಒಂದು ಟಚ್ ಪಾಯಿಂಟ್, ಒಂದು ಬೋನಸ್. 19-18.
ಭಾರ್ಗವ ಏನು ಟೀಮ್ ನಿಜ? ಕರೆಕ್ಟ್ ಹೇಳು, ಕರೆಕ್ಟ್ ಆಗಿ ಟೀಮ್ ಏನು ಇದ?
18-19ರಲ್ಲಿ ಒಂದಂಕದ ಮುನ್ನಡೆ. ವಿನಯ್ ಮಾಣಿ ಸಿರ್ಸಿ ಅವರ ಮಾಲೀಕತ್ವದಲ್ಲಿ ಮೂಡಿ ಬಂದಿರುವಂತಹ ದೊಡ್ಡಳ್ಳಿ ಹಂಟರ್ಸ್ 19, ಶಂಕರ್ ಸಿದ್ದಿ ಬಿಬ್ನಳ್ಳಿ, ಅನಂತ ಸಿದ್ದಿ ಚಕ್ಕೋಳಿರವರ ಮಾಲೀಕತ್ವದಲ್ಲಿ ಮೂಡಿ ಬಂದಿರುವಂತಹ ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್ ಬಿಬ್ನಳ್ಳಿ. ಅಥವಾ ಪಟೂರಿಗೆ ಕೂಡ ಬರ್ತಾ ಇದೆ. 2 ಬಾಲ್ಸ್. ಈಗಾಗಲೇ ತಂಡದ ಅಂಕಗಳು 20-19, ಒಂದಂಕದ ಮುನ್ನಡೆ. ಸೆಕೆಂಡ್ ಹಾಫ್ ಫಸ್ಟ್ ಟೈಮ್ ಔಟ್. 20-19, ಒಂದಂಕದ ಮುನ್ನಡೆ. ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್ 20, ದೊಡ್ಡಳ್ಳಿ ಹಂಟರ್ಸ್ 19.
ಅಣ್ಣ, ನೀರು ಎಂತ ಕುಡಿದ್ರೆ ಹಂಗೆ? ನೀರು ಕುಡಿದ್ರೆ
19-20ರಲ್ಲಿ ಒಂದಂಕದ ಮುನ್ನಡೆ. ರೈಟ್ ನಲ್ಲಿ ಭಾರ್ಗವ. ಕಾದು ನೋಡಬೇಕಾಗಿದೆ ಭಾರ್ಗವ. ಕೊನೆಯ 5 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಒಂದು ಬೋನಸ್ ಅಂಕದ ಮೂಲಕ 20-20. 20-20 ಸಮಬಲ, 20-20. ತಂಡದ ಅಂಕಗಳು 22-20. ಕೊನೆಯ 4 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Last 4 minutes. ಈಗಾಗಲೇ ತಂಡದ ಆಪತ್ ಬಾಂಧವ 22-22.
22-22. Line ರೆಫ್ರಿಗಳ ಬಿ ಅಲರ್ಟ್ ಆಗಿರಿ. ಸಿಮಾರಿ ಗಿರೀಶ್ ಮನೆನಹಳ್ಳಿ. ಗಿರೀಶ್ ಶೂ ಲೇಸ್ ಕಟ್ಕೊಳ್ಬೇಕು.
22-22 ಅಲ್ಲ?
22-22 ಸಮಬಲದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಟ್ ನಲ್ಲಿ ಮತ್ತೆ ಭಾರ್ಗವ.
ಖಾಲಿ ಕೊಡ್ಲಿ ಕೊಡ್ತಿಲ್ಲ ನಮ್ಮ ಪ್ಲೇಯರ್ ನೀರ್ ಬೇಕಂತಲ್ಲಿ.
ಕೊನೆಯ 3 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Last 3 minutes. 22-22 ಸಮಬಲ. ಒಂದಂಕ ಸೇರ್ಪಡೆಗೊಳ್ತಾ ಇದೆ. ತೀರ್ಪುಗಾರರ ತೀರ್ಮಾನವೇ ಅಂತಿಮ. 23-22. ಮತ್ತೆ ಭಾರ್ಗವ. ಕೊನೆಯ 2 ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Last 2 minutes.
Super tackle ಐತೆ.
ಈ ಪಂದ್ಯಾವಳಿಯ ಚಿಪ್ಪಗೇರಿ ಪ್ರೊ ಲೀಗ್ ಪಂದ್ಯಾವಳಿಯ ಸ್ಟಾರ್ ತಾರೆಗಳು ಇದೀಗ ತಂಡದ ಅಂಕಗಳು. ತಂಡದ ಅಂಕ
ಎಷ್ಟ ಎಷ್ಟ ಸ್ಕೋರ್? ಸ್ಕೋರ್ ಸ್ಕೋರ್
25-22, 3 ಅಂಕದ ಮುನ್ನಡೆ. ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್ ಬಿಬ್ರಳ್ಳಿ 25, ದೊಡ್ಡಳ್ಳಿ ಹಂಟರ್ಸ್. ಒಂದು ಕಡೆಗೆ ಬೋನಸ್, ಇನ್ನೊಂದು ಕಡೆಗೆ 1+2 rebound all entry. ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. Last 1 minutes. Time out close ಆಗಿದೆ. 23.
23-28.
23-28. 23-28ರಲ್ಲಿ 5 ಅಂಕದ ಮುನ್ನಡೆ. ಎಲ್ಲಿಗೆ ಮುನ್ನಡೆ ಮುಕ್ತಾಯಗೊಂಡಿದೆ. ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್. ಹಾಗೆ ಭಾರ್ಗವ್, ಭಾರ್ಗವ್.